ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
S S Mallikarjun ಅಭಿಮಾನಿಗಳ ಬಳಗ ವತಿಯಿಂದ ದಾವಣಗೆರೆಯ ಹಿರಿಯ ಚೈತನ್ಯ ಮುತ್ಸದ್ದಿ ನಾಯಕರು, ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪರವರ ತೊಂಬತ್ತೈದನೇ ವರ್ಷದ ಹುಟ್ಟುಹಬ್ಬ ಹಬ್ಬದ ಪ್ರಯುಕ್ತ ದಾವಣಗೆರೆ ನಗರದಲ್ಲಿ ಸಾಮೂಹಿಕ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ದಿನಾಂಕ ಹದಿನಾರು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಬೆಳಗ್ಗೆ ಹತ್ತು ಗಂಟೆಗೆ ಬಾಪೂಜಿ ಬ್ಯಾಂಕ್ ಸಮುದಾಯ ಭವನ್ ಮುಂಭಾಗದ ಶಾಮನೂರ್ ಮುಂಭಾಗದಲ್ಲಿ ಈ ಸಾಮೂಹಿಕ ಮದುವೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಉಚಿತ ಸಾಮೂಹಿಕ ವಿವಾಹ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಇಂದು ಹರಿಹರದ ಪ್ರವಾಸಿ ಮಂದಿರದಲ್ಲಿ ಹರಿಹರ ತಾಲೂಕಿನ ಯುವ ಮುಖಂಡ ಹಾಗೂ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ನಂದಿಗಾವಿ ಶ್ರೀನಿವಾಸ್ ಹಾಗೂ ಹಿರಿಯ ಮುಖಂಡರು ಹಾಗೂ ಜಿಲ್ಲೆಯ ಮುಖಂಡರು ಇವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ಕರೆಯಲಾಗಿತ್ತು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಶ್ರೀನಿವಾಸ್ ನಂದಿಗಾವಿ ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ಸೈಯದ್ ಇರ್ಫಾನ್, Satya Suddi News Kannada.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವೇನೋ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಮತ್ತೊಂದು ಒಂದು ನಮ್ಮ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಒಂದು ಸ- ಸಭೆ ಮಾಡಿ ಈಗ ತಾನೇ ಎಲ್ಲರಿಗೂ ಆ, ಒಂದು ಮಾಹಿತಿ ನೀಡಿದ್ವಿ. ನಮ್ಮ ಹಿರಿಯರಾದಂತ ನಮ್ಮ ಡಿಸ್ಟಿಕ್ ಹಿರಿಯರಾದಂತ ಆ, ದಾವಣಗೆರೆ ದಕ್ಷಿಣ ಆ, ಶಾಸಕರಾದ ಶಾಮನೂರು ಶಿವಶಂಕರಪ್ಪಾಜಿಯವರ ತೊಂಬತ್ತೈದನೇ ಹುಟ್ಟಿದ ಹಬ್ಬದ ಪ್ರಯುಕ್ತ ನಾವು ಸಾಮೂಹಿಕ ಮದುವೆಯನ್ನು ಹಮ್ಮಿಕೊಂಡಿರ್ತೇವೆ. ಸೊ ಅದ್ರ ಪ್ರಯುಕ್ತ ಆದಷ್ಟು ನಾವು ತೊಂಬತ್ತೈದನೇ ವಯಸ್ಸಿಗೆ ಅವರಿಗೆ ಒಂದು ಆ, ತೊಂಬತ್ತೈದು ಜೊತೆನಾದ್ರೂ ಮದುವೆ ಮಾಡಿ ಅವರ ಎಲ್ಲ ಒಂದು ಆಶೀರ್ವಾದ ಅವರಿಗೆ ಸಿಗ್ಲಿ, ಇನ್ನೂ ನೂರು ವರ್ಷ ಚೆನ್ನಾಗಿ ಬಾಳ್ಲಿ ಅಂತ ಹೇಳಿ ಆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಸೊ ಈ ಕಾರ್ಯಕ್ರಮಕ್ಕೆ ತಮ್ಮ ಪತ್ರಿಕಾ ಮುಖಾಂತರ ಪ- ಮತ್ತು ನಿಮ್ಮ ಯೂಟ್ಯೂಬ್ ಮೀಡಿಯಾ ಮುಖಾಂತರ ಆದಷ್ಟು ಹೆಚ್ಚಿನ ಒಂದು ಪಬ್ಲಿಸಿಟಿ ನೀಡಿ ಆ, ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಾಗವಹಿಸಲಿ. ಆದಷ್ಟು ಗಂಡು ಹೆಣ್ಣು ಯಾರಾದ್ರೂ ಬಡವರು ಇದ್ರೆ ಸದುಪಯೋಗ ಪಡ್ಕೊಂಡಿದ್ರೆ ಸದ್- ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೆ ಆ ಕಾರ್ಯಕ್ರಮಕ್ಕೆ ಈಗ ನಾವೆಲ್ಲರೂ ಎಲ್ಲ ಎಪ್ಪತ್ತು ಎಪ್ಪತ್ತೈದು ವರ್ಷ ಬದುಕದೇ ಹೆಚ್ಚು. ಇವತ್ತು ತೊಂಬತ್ತೈದನೇ ವಯಸ್ಸಿನಲ್ಲೂ ಕೂಡ ಅವರು ಇಷ್ಟು ಆಕ್ಟಿವ್ ಆಗಿ ಶಾಸಕರಾಗಿ ಪ್ರತಿಯೊಂದು ಸಿಗ್ನೇಚರ್ ಪೇಪರ್ ಓದಿ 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 ಸೈನ್ ಮಾಡ್ತಾರೆ. ಸೊ ಅವರ ಆಯಸ್ಸು ನಮಿಗೂ ಬರ್ಲಿ ಅಂತ ನಾವು ದೇವರಲ್ಲಿ ಕೇಳ್ಕೊತಾ, ಅವ್ರಿಗೆ ಇನ್ನೂ ನೂರು ವರ್ಷ ಆಯಸ್ಸು ಕೊಡ್ಲಿ ಅಂತ ಕೇಳ್ಕೊತಾ, ಹೆಚ್ಚಿನ ಜನಸಂಖ್ಯೆಯಲ್ಲಿ ನಾವು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅವರಿಗೆ ಒಂದು ಶಕ್ತಿ ತುಂಬೋಣ ಅಂತ ಹೇಳಿ, ಒಂದು ಪ್ರೇರಣೆ ತುಂಬಿ ಇನ್ನೂ ನೂರು ವರ್ಷ ಚೆನ್ನಾಗಿರ್ಲಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಬಯಸ್ತೇನೆ. ನಿಮ್ಮ ಯೂಟ್ಯೂಬ್ ಯೂಟ್ಯೂಬ್ ಮುಖಾಂತರ ಆದಷ್ಟು ಜಾಸ್ತಿ ಪಬ್ಲಿಸಿಟಿ ಮಾಡಿ. Thank you.